ಈ ಥರ ಫಿನಿಶಿಂಗ್ ಮಾಡಿಸಿದ್ರೆ ಮನೆಗೆ ನಿಮಗೆ ಟೈಲ್ಸೇ ಬೇಕಾಗಿಲ್ಲ. ಆರೋಗ್ಯಕ್ಕೂ ಒಳ್ಳೇದು, ಹೆಲ್ತ್ಗೂ ಒಳ್ಳೇದು, ವಯಸ್ಸಾಗಿರೋರ್ಗಂತೂ ಪರ್ಫೆಕ್ಟ್ ಆಗಿರುತ್ತೆ. ವಿಡಿಯೋನ ಕೊನೆ ಕೊನೆವರೆಗೂ ನೋಡ್ಕೊಂಬನ್ನಿ, ಸ್ಕಿಪ್ ಮಾಡ್ದೇ.
ಹಲೋ ಗೈಸ್, ಶನಿವಾರದ ಬ್ಲಾಗ್ ಇದಾಗಿರುತ್ತೆ. ಸೊ ನಾನು ಫ್ರೆಶ್ ಅಪ್ ಆಗಿ ಬೆಳಿಗ್ಗೆ ಸರ್ಕಲ್ಗೆ ಬಂದೆ, ಯಾಕಂದರೆ ಮೆಜರ್ಮೆಂಟ್ ಟೂಬ್ ಟ್ಯೂಬ್ ಬೇಕಿತ್ತು. ಸೊ ಹಾಗೆ ಕರ್ಣಿಗಳು ನೋಡೋಣ ಅಂತ ಮಾಡಿದೆ. ಎಲ್ಲ ಇವಾಗ ಬರ್ತಿರೋವೆಲ್ಲ ಲೋಕಲು. ಸೊ ನಾ ಇದು ತ ಏನು ಹೆಂಗಿರುತ್ತೆ ಅಂದರೆ, ಇವು ತಗೊಂಡ್ರೆ ಎರಡು ನಾಲ್ಕು ಇಟ್ಟಿಗೆ ಹೊಡೆದ್ರೆ ಸಾಕು, ಕರ್ಣಿಗಳು ಬೇಗ ಹೋಗ್ಬಿಡ್ತವೆ. ಅದಕ್ಕೆ ಪರ್ಫೆಕ್ಟಾಗಿರೋ ಸಿಗ್ತಿರಲಿಲ್ಲ. ಸೊ ಇವಾಗೆಲ್ಲ ಚೇಂಜ್ ಮಾಡೋ ಇಡಿಗಳು ಎಲ್ಲ ಬಳಕ್ತವೆ. ಸೊ ಅದು ನೋಡಿ ತಗೊಬೇಕು. ಸರಿ ಅಂದ್ಬಿಟ್ಟು ನಾನು ಒಂದೆರಡು ಸೆಲೆಕ್ಟ್ ಮಾಡ್ಕೊಂಡು ಇರಲಿ ಆ ಕೆಲಸಕ್ಕೆ ಅಂದ್ಬಿಟ್ಟು. ಇದು ಬಂದು ಇರುವಂಥ ಹಾರ್ಡ್ವೇರ್ ಅಂಗಡಿ, ಪ್ರತಿಯೊಂದು ಪೈಂಟಸ್ ಆಗಲಿ ಏನಾಗಲಿ ಎಲ್ಲ ಐಟಮ್ ಇಲ್ಲಿ ಸಿಗ್ತವೆ. ಸೊ ಒಂದು ಹತ್ತು ಮೀಟ್ರ್ ಟ್ಯೂಬ್ ಕೊಡೋಣ ಅಂದ್ಬಿಟ್ಟು ಟ್ಯೂಬ್ ಕೇಳಿದೆ ಫಸ್ಟು ನಾನು. ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿನೇ ಕೊಡೋಣ ಅಂತ ಹೇಳಿದೆ. ಸೊ ಯಾಕಂದರೆ ಮೆಜರ್ಮೆಂಟು ಸ್ವಲ್ಪ ಲಂತಿದೆ ನಮ್ಮ ಮನೆ, ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಕೊಡೋಣ, ಒಂದು ಹತ್ತು ಮೀಟ್ರನ್ನೇ ಕೊಡೋಣ, ಮೂವತ್ತು ಮೀಟ್ರ್ ಮೂವತ್ತ್ಮೂರು ಅಡಿ ಬರುತ್ತೆ, ಹತ್ತು ಮೀಟ್ರ್ ಕೊಡು ಅಂತ ಹೇಳಿದೆ. ಸರಿ ಕೊಡ್ತೀನಿ ಒಂದು ಎರಡು ನಿಮಿಷ ಅಂದ್ಬಿಟ್ಟು ಅಣ್ಣ ಓಪನ್ ಮಾಡ್ತಾ ಇನ್ನು. ಯಾಕಂದರೆ ಎಲ್ರದ್ದು ಕಾಫಿ ಆಯಿತು ಅಂದ್ಕೊಳ್ತೀನಿ. ಎಲ್ರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್ ಹೇಳ್ತಾ ಈ ಬ್ಲಾಗ್ನ ಓಪನ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಡವ್ರ ಮಕ್ಕಳು ಬೆಳೆಸಿ ಅಂತ ಹೇಳ್ತೀನಿ. ಸೊ ಅದನ್ನು ತಗೊಂಡು ನಾವು ಮನೆಗೆ ಬಂದೆ, ಕಾಂಕ್ರೀಟ್ ಕಲಿಸಿದೆ. ಸೊ ಕಾಂಕ್ರೀಟ್ ಆಲ್ಮೋಸ್ಟ್ ಹಾಕ್ಬಿಟ್ಟಿದ್ದೆ. ಸೊ ಒಂದು ಮೂಟೆ ಹಾಕಿದ್ದೆ, ಫುಲ್ ಖಾಲಿ ಆಗೋಯ್ತು. ಸೊ ಮತ್ತೆ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಕಲಿಸ್ಬೇಕು, ನಾನೇ ಹಾಕ್ಬೇಕು, ನಾನೇ ಫಿನಿಶಿಂಗ್ ಮಾಡಬೇಕು.
ಬಂಧುಗಳೇ ನೋಡ್ಬೋದು, ಒಂದು ಹೆಲ್ಪರ್ ಇಲ್ಲ ಏನಿಲ್ಲ.
ಸೊ ಫಸ್ಟ್ ರೂಮು ಎರಡು ರೂಮ್ ಇದೆ, ಎರಡು ರೂಮು ಮಾಡಬೇಕು, ಎಲ್ಪರ್ ಇಲ್ಲ. ನೀವು ಕೇ ನೀವು ಹೇಳ್ಬೋದು ಎಲ್ಪರ್ ಕರ್ಕೊಳ್ಳಿ ಅಂತ. ಸೊ ಎಲ್ಪರ್ಗೆ ಬಜೆಟ್ ಹಣ ಕೊಡುವಷ್ಟು ಬಜೆಟ್ ನಮ್ಮ ಹತ್ರ ಇಲ್ಲ. ಸೊ ಅದೇ ಎಲ್ಪರ್ಗೆ ಎಂಟುನೂರು ರೂಪಾಯಿ ಕೊಟ್ಟರೆ ಎರಡು ಮೂಟೆ ಸಿಮೆಂಟ್ ಬರುತ್ತೆ ಅಂತ ಅಂದ್ಕೊಳ್ಳೋ ಫ್ಯಾಮಿಲಿ ನಮ್ಮದು. ಸೊ ಯಾಕಂದರೆ ಒಂದು ಮಿಡಲ್ ಕ್ಲಾಸ್ ಲೈ ಹುಡುಗ ಮನೆ ಕಟ್ಟಬೇಕು ಅಂದರೆ ಭಾಳ ಶ್ರಮ ಐತೆ ಇವಾಗ. ಸೊ ನಾನು ಬಂದು ಬಂದ ಹಣದಲ್ಲಿ ಕೂಡಿ ಕೂಡಿಟ್ಟು ಕೂಡಿಟ್ಟು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು, ಸಪೋರ್ಟ್ ಅಂತ ಏನಿಲ್ಲ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಏನಿಲ್ಲ.
ಮಾಡ್ತಾ ಇದ್ದೀನಿ.
ಸೊ ಕೂಲಿಗೆ ಬೇಕು, ಮಾಡಬೇಕು, ಮನೆ ಕಟ್ಟಬೇಕು ಅಂದರೆ ಭಾಳ ಶ್ರಮ ಐತೆ ಇವತ್ತಿನ ದಿನದಲ್ಲಿ. ಸೊ ನನಗೆಲ್ಲ ಆಧಾರ ಸ್ತಂಭವಾಗಿ ನಿಂತಿರುವಳು ನನ್ನ ಹೆಂಡ್ತಿ. ನನ್ನ ಹೆಂಡ್ತಿ ಬಿಟ್ಟರೆ ಬೇರೆ ಏನಿಲ್ಲ, ಅವಳೇ ನನಗೆ ಶಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತಿಂಡಿ ತಂದು ಕೊಡೋರು ಮನೆಯವರು.
ಸೊ ಅದನ್ನು ಮುಗಿ
ಸೊ ಕೈಯೆಲ್ಲ ಇದಾಗಿತ್ತಲ್ಲ ಅಂದ್ಬಿಟ್ಟು ಸ್ಪೂನ್ ಕೊಡಮ್ಮ, ಅವಳು ಸ್ಪೂನ್ ಹಾಕಮ್ಮ ಇದ್ಲು. ಸೊ ಬೆಳಿಗ್ಗೆ ನಾಷ್ಟ ಮಾಡಿದರು, ಬಾತ್ ಮಾಡಿದರು. ಸೊ ಪರವಾಗಿಲ್ಲ ಕೊಡಮ್ಮ ಅಂದ್ಬಿಟ್ಟು ತಿಂದೆ, ಟೇಸ್ಟಿಯಾಗಿತ್ತು. ನಮ್ಮ ಶಿಷ್ಯ ಬೇರೆ ಬಂದ್ಬಿಟ್ಟು ಏನು ಒಳಗಡೆಲ್ಲ ಏನು ಖುಷಿಯೋ ಖುಷಿಯೋ ಒಂದು, ಅಪ್ಪ ರೂಮ್ ಚೆನ್ನಾಗೈತಪ್ಪ, ಚೆನ್ನಾಗೈತೆ ರೂಮು ಅಂತ ನಿಮಗೆಲ್ಲ ಆಯ್ ಮಾಡ್ತಾನೆ ನೋಡಿ.
ಬೇರೆ ಬಂದ್ಬಿಟ್ಟು.
ಈ ರೂಮ್ಗೆ ಹೋದ್ನ ಅಲ್ಲಿ ಸ್ವಲ್ಪ ತ್ಯಾಮೆ ಇರೋದಕ್ಕೆ ಹಿಂದಕ್ಕೆ ಎದ್ರಕ ಬತ್ತಾವನೆ. ಏನಿಲ್ಲ ಹೋಗಪ್ಪ ಪರವಾಗಿಲ್ಲ, ನಾನು ನೈಸ್ ಮಾಡ್ಕೊತೀನಿ ಅಂದು. ಅವ್ನು ಖುಷಿ ನೋಡ್ರಿ, ಇವ್ನು ಖುಷಿ ನೋಡೋದು ನನಗೆ ತುಂಬ ಇಷ್ಟ. ಸೊ ಇವ್ ನನ್ನ ಮುದ್ದಿನ ಅಳಿಮಯ್ಯ. ಸೊ ಲಾಸ್ಟ್ ಫೈನಲ್ಗೆ ಈ ಥರ ಫಿನಿಶಿಂಗ್ ಬಂತು ವೀಕ್ಷಕರೇ, ನೋಡಿ ಗಮನಿಸ್ಬೋದು. ಸೊ ಟೈಲ್ಸ್ ಯಾರ್ಯಾರು ಹಾಕ್ಸ್ತೀರ ದಯವಿಟ್ಟು ಈ ಥರ ಫಿನಿಶಿಂಗ್ ಮಾಡಿಸ್ಕೊಳ್ಳಿ. ಮನೆಯಲ್ಲಿ ವಯಸ್ಸಾಗಿರೋರು ಇರ್ತಾರೆ, ದಯವಿಟ್ಟು ಅವ್ರಿಗೆಲ್ಲ ಆರೋಗ್ಯಕ್ಕೆಲ್ಲ ಒಳ್ಳೆಯದು. ಸೊ ತಣ್ಣಗೆ ನೆಮ್ಮದಿ ಸಿಗುತ್ತೆ, ತಂಪಾದ ವಾತಾವರಣ ಸಿಗುತ್ತೆ. ಟೈಲ್ಸಲ್ಲಿ ಕೆಲವು ಜನಕ್ಕೆ ಮಂಡಿ ನೋವು ಬರುತ್ತೆ, ಎಲ್ಲ ನೋವು ಬರುತ್ತೆ. ನಾನು ಹೇಳೋ ಹೇಳೋದೇನು ಇಷ್ಟೇ, ನಿಮ್ಮ ಒಬ್ಬೊಬ್ಬರ ಅಭಿಪ್ರಾಯ ಒಬ್ಬೊಬ್ಬರ ಥರ ಇರುತ್ತೆ. ಸೊ ನಮಗೆ ಹಳ್ಳಿ ಕಡೆ ಎಲ್ಲ ವಯಸ್ಸಾಗಿರೋರಿಗೆ ಈ ಥರ ಫಿನಿಶಿಂಗ್ ಇರೋ ಚೆಂದ ಅಂತ ನನ್ನ ಅನಿಸಿಕೆ.
ನಮಗೆ.
ಹಳ್ಳಿ ವಾತಾವರಣಕ್ಕೆ ಇದೆ ಪರ್ಮೆಂಟ್ಸ್ ಪರ್ಫೆಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ಊಟ ಮಾಡೋಕ್ಕೆ ಬಂದ್ವಿ. ಸೊ ಊಟ ಮನೆಯಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡಿದರು. ಸೊ ನಮ್ಮ ಶಿಷ್ಯನಿಗೂ ತಿಳಿಸ್ದೆ. ಇವತ್ತಿನ ಬ್ಲಾಗ್ ಇದಾಗಿರುತ್ತೆ. ದಯವಿಟ್ಟು ನನ್ನ ವೀಡಿಯೋ ವ್ಯೂಸ್ ಬರ್ತ ವ್ಯೂಸ್ ಬರ್ತಾ ಇಲ್ಲ, ದಯವಿಟ್ಟು ನೀವು ವ್ಯೂ ನೋಡೋದು ನೋಡೋದ್ರ ಮುಖಾಂತರ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ ಅಂತ ಹೇಳ್ತೀನಿ. Bye, good night friends.